ಸೊ ನೋಡ್ತೀರಲ್ವ, ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ರೆಡಿಯಾಗಿ ನಿಂತಿದ್ವಿ ಪಾದಯಾತ್ರೆ ಹೋಗೋಕ್ಕೆ. ದಿಗ್ಗಿ ಸಂಗಮೇಶ್ವರ ಪಲ್ಲಕ್ಕಿ ಉತ್ಸವ ಪಾರ್ಟ್ ಟೂ ಇದು. ಪಾರ್ಟ್ ಒನ್ನಲ್ಲಿ ಗರ್ಭಗುಡಿಯಿಂದ ಪಲ್ಲಕ್ಕಿ ಗದ್ದಿ ಮನೆಗೆ ಹೋಗೋದು ಹೇಳಿದ್ದೆ. ಈ ಲಾಗಲ್ಲಿ ಪಾದಯಾತ್ರೆ ಹೋಗ್ತಾ ಇದೀವಿ ಐವತ್ತು ಕಿಲೋಮೀಟ್ರು ಪಲ್ಲಕ್ಕಿ ಜೊತೆಗೆ. ಅದು ಚಪ್ಪಲಿ ಇಲ್ದೇ ಹೋಗ್ಬೇಕು ಐವತ್ತು ಕಿಲೋಮೀಟ್ರು. ಹೋಗೋದು ಬರೋದು ಎರಡು ಸೇರಿ ಐವತ್ತು ಕಿಲೋಮೀಟ್ರ್ ಆಗುತ್ತೆ. ಕಲ್ಲು ಮುಳ್ಳು ಅನ್ನೋದೇ ನೋಡದೆ ಹೋಗ್ತಾ ಇರಬೇಕು, ಪಲ್ಲಕ್ಕಿ ಜೊತೆಗೆ ಓಡ್ತಾ ಇರಬೇಕು ಹಂಗೆ. ಸೊ ಎಲ್ಲಿ ಸ್ಕಿಪ್ ಮಾಡಲ್ದೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಲಾಗು, ಇಷ್ಟ ಆಗುತ್ತೆ ನಿಮಗೆ. ಸೊ ಇಲ್ಲಿ ಬ್ಯಾನರಲ್ಲಿ ನೋಡ್ತಾ ಇದ್ದೀರಲ್ವ, ಇದೇ ಸಂಗಮತ್ತನ ಮೂರ್ತಿ. ನೋಡ್ರಿ, ಬೆಳಗಿನ ಜಾವ ಆರು ಗಂಟೆ ಅದು ಎಷ್ಟು ಜನ ಸೇರ್ಕೊಂಡವ್ರೆ ಬೆಳಗ್ಗೆ ಆರು ಗಂಟೆಗೆ ಅಂತ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ವ ದೇವಸ್ಥಾನ, ಸೊ ಇದೇ ದಿಗ್ಗಿ ಸಂಗಮೇಶ್ವರ ದೇವಸ್ಥಾನ. ಇಲ್ಲಿ ದೇವಸ್ಥಾನ ಕಟ್ಟೆ ಮೇಲೆ ಕೂಡಿಸಿ ಮತ್ತು ಇಲ್ಲಿ ಪೂಜಾ ಪುನಸ್ಕಾರ ಎಲ್ಲ ಮಾಡಿ ಆಮೇಲೆ ಮತ್ತೆ ಪಾದಯಾತ್ರೆ ಸ್ಟಾರ್ಟ್ ಮಾಡ್ತಾರೆ. ಸೊ ಟೋಟಲ್ ಪಲ್ಲಕ್ಕಿ ತೂಕ ಇರೋದು ಆರು ಕ್ವಿಂಟಲ್ ಅಂತೆ. ಇನ್ನೂ ತೂಕ ಆಗಿದೆ ಅಂತ ಹಾರಗಳನ್ನ ತೆಗಿತಿದ್ದಾರೆ. ಇಡೀ ಶಹಾಪುರ ತಾಲೂಕಿಗೆ ಎರಡೇ ದೇವರು ಫೇಮಸ್ಸು, ಒಂದು ಸಂಗಯ್ಯ ಮುತ್ತೆ, ಒಂದು ಭೀಮರಾಯ ಮುತ್ತೆ. ಸೊ ಆ ಎರಡು ದೇವ್ರ ಪಲ್ಲಕ್ಕಿ ಮೆರವಣಿಗೆ ಶಾಪುರಲ್ಲಿ ಇರುತ್ತೆ. ನೈಟ್ ಪೂರಾ ಮೆರವಣಿಗೆ ಇರುತ್ತೆ. ಸೊ ಅದೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಸೊ ನೀವೆಲ್ಲಿ ಸ್ಕಿಪ್ ಮಾಡೋಕೆ ಹೋಗಬೇಡಿ. ಮುಳ್ಳಾಗ ಎಲ್ಲ ಹೋಗ್ಬೇಕಲ್ಲ, ಕಲ್ಲಾಗ ಮುಳ್ಳಾಗ ಎಲ್ಲ ಹೋಗ್ಬೇಕು. ನೋಡ್ರಿ, ಇಲ್ಲಿ ಮುಂದೆ ಬರ್ತಿದೆಯಲ್ಲ, ಇದು ನಮ್ಮ ಗ್ಯಾಂಗು. ನೋಡ್ರಿ, ಇಲ್ಲಿ ಓಡ್ತಾ ಇದೀವಲ್ಲ, ಇದೇ ಥರ ಹೊಳಿ ಮುಟ್ಟೋವರೆಗೂ ಓಡ್ತಾನೆ ಇರಬೇಕು. ಎಲ್ಲಿ ಸ್ಲೋ ಆಗಂಗಿಲ್ಲ. ಅಲ್ಲಲ್ಲಿ ಸ್ವಲ್ಪ ನಿಧಾನ ಮಾಡ್ತಾರೆ, ಮತ್ತು ಆಮೇಲೆ ಮತ್ತೆ ಓಡಿಸ್ತಾರೆ. ಸೊ ಪಾದಯಾತ್ರೆ ಅಂದರೆ ಯಾಕೆ ಓಡೋಗೋದು ಅಂತಂದರೆ, ಪಲ್ಲಕ್ಕಿ ಒಳಗೆ ಈ ಟೈಮ್ಗೆ ರೀಚ್ ಆಗಿ ಇದೇ ಟೈಮಿಗೆ ಪೂಜೆ ಪುನಸ್ಕಾರ ಎಲ್ಲ ಮುಗಿಬೇಕಂತ ಹೇಳಿರ್ತಾರಂತೆ. ಸೊ ಅದಕ್ಕೋಸ್ಕರ ಆ ಟೈಮಿಗೆ ರೀಚ್ ಆಗೋಸ್ಕರ, ಸೊ ಬೇಗ ರೀಚ್ ಆಗೋಣ ಅನ್ನೋಗೋಸ್ಕರ ಓಡಿಸ್ತಾರೆ. ನೋಡಿ ಎಷ್ಟು ಜನ ಹೋಗ್ತಾರೆ. ಹಾಂ, ಆಲ್ರೆಡಿ ಶಾಪುರ್ಗೆ ರೀಚ್ ಆದ್ವಿ. ಇಲ್ಲಿ ಶಾಪುರಲ್ಲಿ ಕಟ್ಟಿಗೆ ಕೂಡ್ತಾನೆ ಸಂಗಮುತ್ಯ. ನೋಡ್ರಿ, ಬೆಳಗಿನ ಜಾವ ಆರೂವರೆ ಏಳು ಗಂಟೆಗೆ ಇಷ್ಟು ಜನ ಸೇರ್ಕೊಂಡಾರೆ. ಇಷ್ಟೇ ಜನ ಅಲ್ಲ, ಜನ ಆಲ್ರೆಡಿ ಐದು ಕಿಲೋಮೀಟ್ರ್ ಹತ್ತತ್ರ ಪಾದಯಾತ್ರೆ ನಡ್ಕೊಂಡು ಹೋಗ್ತಿರ್ತಾರೆ ಮೆಲ್ಲಕ್ಕೆ. ಸೊ ದೇವ್ರ ಜೊತೆಗೆ ಓಡ್ತಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಸೊ ಹಂಗೆ ಮೆಲ್ಲಕ್ಕೆ ಹೋಗ್ತಾ ಇರ್ತಾರೆ. ಸೊ ಎರಡೂ ಪಲ್ಲಕ್ಕಿ ಬಂದು ಇಲ್ಲೇ ಶಾಪುರ ಕೂಡೋದು, ಸಂಗಮುತ್ತನ ಪಲ್ಲಕ್ಕಿ ಮತ್ತು ಭೀಮರಾಮುತ್ತನ ಪಲ್ಲಕ್ಕಿ. ಹೋಗುವಾಗ ಸಂಗಮುತ್ತೆ ಮುಂದೆ ಹೋಗ್ತಾನೆ, ಬರುವಾಗ ಭೀಮರಾಮುತ್ತೆ ಮುಂದೆ ಬರ್ತಾನೆ. ಸೊ ಎರಡು ಪಲ್ಲಕ್ಕಿ ಬಂದು ಎಲ್ಲಿ ಕಲಿಯೋಂಗೆ ಇಲ್ಲ, ಕಲ್ತ್ರೆ ಜಗಳ ಆಗುತ್ತೆ. ಸೊ ಹೋಗುವಾಗ ಇವರು ಸಂಗಮುತ್ತನ ಪಲ್ಲಕ್ಕಿ ಮುಂದೆ ಹೋಗುತ್ತೆ. ಸೊ ಅಲ್ಲಿ ಹೊಳೆಯಿಂದ ಹೊಳೆ ಮುಟ್ಟಿ ಬರುವಾಗ ಭೀಮರಾಮುತ್ತನ ಪಲ್ಲಕ್ಕಿ ಮುಂದೆ ಬರುತ್ತೆ. ನೋಡ್ರಿ, ಇದು ಶಾಪುರಲ್ಲಿ ಸಂಗಮುತ್ತೆಗೆ ಅಡ್ಡು ಬೀಳೋಕ್ಕೆ ಎಷ್ಟು ಜನ ಕಾಯ್ತಿದ್ದಾರೆ ಲೈನಿಗೆ ನಿಂತ್ಕೊಂಡು ಅಂತ. ಸೊ ಅಡ್ಡು ಬೀಳೋದು ಏನಂದರೆ, ದೇವರು ಹೋಗೋ ದಾರಿಯಲ್ಲಿ ಮಲ್ಕೋತಾರೆ. ದೇವರು ನಮ್ಮ ಬೆನ್ನ ಮೇಲೆ ದಾಟಿ ಹೋದರೆ ನಮ್ಮ ಪಾಪ ಪೀಡೆ ಎಲ್ಲ ಪರಿಹಾರ ಆಗುತ್ತೆ ಅಂತ. ಸೊ ಅದು ಜನಗಳದ್ದು ಒಂದು ನಂಬಿಕೆ. ಸೊ ನಂಬಿಕೆ ಯಾವತ್ತೂ ಸುಳ್ಳಾಗಿಲ್ಲ, ಅದು ನಿಜ ಆಗಿದೆ.
ಶಾಪೂರಿಂದ ಅಳಿಸಾಗರಕ್ಕೆ ಬಂತು ಪಲ್ಲಕ್ಕಿ. ಸೊ ಇಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಪಲ್ಲಕ್ಕಿ ಬರೋಕ್ಕೆ. ಸೊ ಇಡೀ ಊರ ಜನ ಎಲ್ಲ ಕಾಯಿ ಕೊಡೋದು, ನೀರು ಕೊಡೋದು, ಈಗ ಅಡ್ಡು ಬೀಳೋದು ಎಲ್ಲ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಸ್ಲೋ ಆಗುತ್ತೆ ಈ ಊರಲ್ಲಿ. ಸೊ ಈ ಊರು ದಾಟಿ ಹೋದ್ಮೇಲೆ ಹೊಳಿ ಮುಟ್ಟೋವರೆಗೂ ಎಲ್ಲಿ ಸ್ಲೋ ಆಗೋದಿಲ್ಲ ಪಲ್ಲಕ್ಕಿ. ಹೊಳಿ ರೀಚ್ ಆಗೋವರೆಗೂ ಹಂಗೆ ಹೋಗ್ತಾನೆ ಇರಬೇಕು. ಸೊ ಹಾಗೆ ನಾನು ಹೇಗೆ ಕಾಣ್ತಾ ಇದ್ದೀನಿ ಲುಂಗಿ ಬನ್ನಿನು ಮತ್ತು ಹಾಗೆ ಟಾಯ್ಲ್ಗೆ ಅಂತ ಕಮೆಂಟ್ ಮಾಡಿ. ಸೊ ನನಗೆ ಲುಂಗಿ ಕಟ್ಕೋಕ್ಕೆ ಬರಲ್ಲ, ಹುಡುಗರು ಕಿರಿಕಿರಿಗೆ ತೊಗೊಂಡು ಕಟ್ಕೊಂಡಿರೋದು. ಸೊ ಹೇಗೆ ಕಾಣ್ತಿದ್ದೀನಿ ಅಂತ ಹೇಳಿ ನೋಡ್ರಿ. ಸೊ ಇಲ್ಲಿ ನೋಡ್ತಾ ಇದ್ರಲ್ಲ, ಬರೀ ಕೆಸರು ನೀರು. ಈ ಒಂದು ಎರಡು ಮೂರು ಹೊಲ ದಾಟೋವರೆಗೂ ಬರೀ ಕೆಸರು ನೀರೇ ಇದೆ. ನಾವು ಒಳಗೆ ಹೋಗ್ಬೇಕು ದೇವ್ರ ಜೊತೆ ಅಂದರೆ ಎಲ್ಲದಕ್ಕೂ ರೆಡಿ ಆಗಿರಬೇಕು. ಕಲ್ಲು ಮುಳ್ಳು ಕೆಸರು ಮಣ್ಣು ಮಸಿ ಏನು ಅನ್ನೋಂಗಿಲ್ಲ, ಸುಮ್ಮನೆ ಹೋಗ್ತಾ ಇರಬೇಕಷ್ಟೇ. ಸೊ ನಾನು ಐದು ವರ್ಷ ಆಯಿತು ಹೋಗ್ತಾ ಇದ್ದೀನಿ, ಇದು ಐದನೇ ವರ್ಷ. ಹೋಗುವಾಗ ಕಾಲು ಅಷ್ಟೊಂದು ನೋವಾಗಲ್ಲ, ಬರುವಾಗ ಕಾಲು ಹಿಡುಗೋಡ್ಸಲ್ಲ, ಅಷ್ಟೊಂದು ನೋವೆಲ್ಲ ಆಗಿರುತ್ತೆ. ಒಳಗೆ ಹೋಗಿ ಬರುವಾಗಂತೂ ಕಾಲು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ನೋವಾಗಿರುತ್ತೆ. ಆ ಟೈಮಲ್ಲಿ ಒಂದು ಹಳ್ಳು ಚುಚ್ಚಿದ್ರು ಕೂಡ ಕಾಲಿಗೆ ಲೈಟಾಗಿ ಹಳ್ಳು ಚುಚ್ಚಿದ್ರು ಮುಕ್ಕಾಲು ಜೀವ ಹೋಗಿ ರಿಟರ್ನ್ ಬರುತ್ತೆ, ಆ ಥರ ಆಗಿರುತ್ತೆ ಪರಿಸ್ಥಿತಿ ಒಳಗೆ ಹೋಗಿ ಬಂದಿರೋದು. ನೋಡಿಲ್ಲ ಎಷ್ಟು ಆರಾಮ್ ಹೊಂಟ್ರ, ನಾನು ಸುಮ್ಮನೆ ಮುಂದೆ ಓಡಿ ಹೊಂಟೆ. ನೋಡ್ರಿ, ಇದು ಶಿರ್ವಾಳ ಕಣಿ. ಶಿರ್ವಾಳ ಕಣಿಗೆ ಬಂದ್ಬಿಟ್ಟು ಆಲ್ರೆಡಿ. ಇಲ್ಲಿ ಬರೇ ಕಲ್ಲು ಕಲ್ಲು ಮುಳ್ಳು ಇರುತ್ತೆ ಜಾಸ್ತಿ. ಸೊ ಇಲ್ಲಿ ಭಕ್ತರು ಪಾದಯಾತ್ರೆಗೆ ಹೋಗೋರಿಗೆ ಊಟ ಎಲ್ಲ ಹಾಕ್ತವ್ರೆ, ನೋಡ್ಬೋದು ನೀವು. ಕೇಸರಿ ಬಾತು ಮತ್ತು ಚಿತ್ರಾನ್ನ ಮಾಡಿದ್ರು. ಹೆವಿ ಅಂದರೆ ಹೆವಿ ಟೇಸ್ಟಿಯಾಗಿತ್ತು ಊಟ ಮಾತ್ರ. ದೇವ್ರ ಪ್ರಸಾದ ದೇವ್ರ ಪ್ರಸಾದನೇ, ದೇವ್ರಿಗೆ ಮಾಡಿದ್ದು ಯಾವತ್ತೂ ಚೆನ್ನಾಗಿಲ್ಲ ಅಂತ ಅನ್ನೋಂಗೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಅದು. ಸೊ ಇಲ್ಲಿಂದ ಸ್ವಲ್ಪನೇ ದೂರ ಇರೋದು ಹೊಳಿ. ಸೊ ಫೈನಲಿ ಅಂತೂ ಉರ್ಸ್ಗುಂಡಿ ಒಳಗೆ ರೀಚ್ ಆದ್ವಿ. ಇದು ನೋಡ್ತಿದ್ರಲ್ಲ, ಇದೆಲ್ಲ ಹೊಳಿ ಇದು. ಸೊ ಜನಗಳು ದೇವ್ರ ಜೊತೆ ಪಾದಯಾತ್ರೆ ಬಂದರೂ ಕೂಡ ಅಷ್ಟು ಬೈಕ್ ತೊಗೊಂಡು ಬಂದಿದ್ದಾರೆ.
ಸೊ ನೀವು ಅಲ್ಲಿ ಹಸಿರು ಜೆಂಡ ನೋಡ್ತಿದ್ರಲ್ವ, ಅಲ್ಲಿ ಸಂಗಮುತ್ಯ ಪಲ್ಲಕ್ಕಿ ಇರೋದು. ಸೊ ಅಲ್ಲಿ ಪ ಸಂಗಮುತ್ಯ ಪಲ್ಲಕ್ಕಿ ಕಟ್ಟಿ ಕುಂತೈತೆ. ಸೊ ಸಂಗಮುತ್ಯ ಪೂಜೆ ಜಳಕ ಎಲ್ಲ ಆದಮೇಲೆ ಹೊಳಿ ಬುತ್ತಿ ಅಂತ ಇರುತ್ತೆ. ಸೊ ಹೊಳಿ ಬುತ್ತಿ ಕೊಡ್ತಾರೆ. ಸೊ ಹೊಳೆ ಬುತ್ತಿ ಏನಿರುತ್ತಪ್ಪ ಅಂತಂದರೆ ಸಂಕ್ರಮಣಕ್ಕೆ ಫೇಮಸ್ ಅದು ಸಜ್ಜಿ ರೊಟ್ಟಿ ಪುಂಡ್ಯ ಪಲ್ಯ. ಸೊ ಅದೇ ಇರುತ್ತೆ ಸಜ್ಜಿ ರೊಟ್ಟಿ ಪುಂಡ್ಯ ಪಲ್ಯ ಹೊಳೆ ಬುತ್ತಿಗೆ.
ಬರ್ರಿ ಮುಂದೆ ಬರ್ರಿ, ಮುಂದೆ ಬರ್ರಿ.
ಸೊ ನೋಡ್ತಾ ಇದ್ರಲ್ಲ, ಹೊಳೆ ಬುತ್ತಿ ಊಟ ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲರೂ. ಸೊ ಒಳಗೆ ಬಂದು ಪೂಜೆ ಪುನಸ್ಕಾರ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಸೊ ಸೊ ಮತ್ತೆ ರಿಟರ್ನ್ ಹೋಗ್ತೈತೆ ಪಲ್ಲಕ್ಕಿ. ಸೊ ಪಲ್ಲಕ್ಕಿ ಒಳಗೆ ಬಿಟ್ಟ ಮೇಲೆ ಸೀದಾ ಮಡ್ನಾಳ್ ಅಂತ ಇರುತ್ತೆ, ಮಡ್ನಾಳಲ್ಲೇ ಬಂದು ಕುಂತ್ಕೊಳ್ಳೋದು. ಸೊ ಉರ್ಸ್ಗುಂಡಿ ಹೊಳೆಯಿಂದ ಮಡ್ನಾಳಕ್ಕೆ ಹದಿನೈದು ಕಿಲೋಮೀಟ್ರು ಹದಿನಾರು ಕಿಲೋಮೀಟ್ರ್ ಹತ್ತತ್ರ ಆಗುತ್ತೆ. ಸೊ ಇಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಆದಮೇಲೆ ಊಟ ಕೊಡ್ತಾರೆ ಭಕ್ತರು. ಊಟ ಎಲ್ಲ ಮುಗಿಸ್ಕೊಂಡು ನೈಟ್ ಪೂರ ಮೆರ್ಕೊಂತ ಶಾಪುರ ರೀಚ್ ಆಗ್ತಾನೆ. ಪೂರ ನೈಟ್ ಪೂರ ಮೆರವಣಿಗೆ ಇರುತ್ತೆ. ಶಾಪುರಲ್ಲಿ ಮೆರವಣಿಗೆ ಮಾಡಿದ ಕೂಡ ವಿಡಿಯೋ ಬರುತ್ತೆ. ಸೊ ನೀವು ವಿಡಿಯೋ ನೋಡ್ಬೇಕಂತಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಬೇಕು, ಅಂದರೆ ನೀವು ವಿಡಿಯೋ ನೋಡೋಕ್ಕಾಗೋದು. ಹಾಗೆ ಬೆಲ್ಲೈಕನ್ ಕೂಡ ಒತ್ತಿ. ಸೊ ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ಲ ನೋಡ್ತಾಯಿದ್ರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ್ದಾಗಿ ಬಂದರೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೋಡ್ಬೋದು ಇಲ್ಲಿ ಊಟ ಮಾಡ್ತಾಯಿದ್ವಿ. ಇಲ್ಲಿ ಪ್ರತಿ ವರ್ಷವೂ ಊಟ ಇರುತ್ತೆ ಮಡ್ನಾಳಲ್ಲಿ. ಎಷ್ಟು ಬೇಕಾದರೂ ಹೊಟ್ಟೆ ತುಂಬ ತಿನ್ಬೋದು ನೀವು, ಎಷ್ಟು ಬೇಕಾದರೂ ಊಟ ನೀಡ್ತಾರೆ ಇಲ್ಲಿ ಭಕ್ತರು. ಸೊ ಇಲ್ಲಿ ಊಟ ಇಲ್ಲದೆ ಮತ್ತು ಹಳಿಸಾಗರ ಅಂತ ಒಂದು ಊರಿದೆ. ಸೊ ಅಲ್ಲಿ ಅಲ್ಲಿ ಕೂಡ ಊಟ ಹಾಕ್ತಾರೆ. ಮತ್ತು ಶಾಪುರಲ್ಲಿ ಅಂತೂ ಊಟ ಹಾಕ್ತಾರೆ. ಸೊ ಇದಿಷ್ಟು ಒಳಗೆ ಹೋಗಿ ಬಂದಿರೋ ವಿಡಿಯೋ. ಸೊ ಇಲ್ಲಿಂದ ಮೆರವಣಿಗೆ ಇರುತ್ತೆ. ಸೊ ಶಾಪುರ ಎಲ್ಲ ಮೆರವಣಿಗೆ ಇರುತ್ತೆ ನೈಟ್ ಪೂರ. ಸೊ ಅದು ಬೇಕಂತಂದರೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಸೊ ಯಾರಿಗೆ ಬೇಕು ಶಾಪುರಲ್ಲಿ ಮೆರವಣಿಗೆ ಮಾಡಿದ ವಿಡಿಯೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅದು ಕೂಡ ಪಾರ್ಟ್ ತ್ರೀಯಲ್ಲಿ ಬರುತ್ತೆ. ಆಮೇಲೆ ಪಾರ್ಟ್ ಫೋರಲ್ಲಿ ಬೀಗುಡಿ ಜಾತ್ರೆ ಇದೆ, ಅದು ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಇದೆಲ್ಲ ನೀವು ನೋಡ್ಬೇಕಂತಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಬೇಕು, ಅಂದರೆ ನಿಮಗೆ ನೋಡೋಕ್ಕಾಗೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. Thank you.